Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇದು ಬಂದು ಗುರುವಾರ 9 ಗಂಟೆಯಿಂದ ನಾನು ವೀಡಿಯೋನ ಮಾಡ್ತಾ ಇರೋವಂಥದ್ದು. ಇಲ್ಲಿ ತಲೆಗೆ ಎಣ್ಣೆ ಹಾಕ್ಕೊಂಡು ತುಂಬ ದಿನವೇ ಆಗಿತ್ತು. ಈ ನಡುವೆ ನಾನು ಎಣ್ಣೆ ಹಚ್ಚೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಮುಖದಲ್ಲೆಲ್ಲ ಯಾಕೋ ಎಣ್ಣೆ ಹಚ್ಚಿದ್ರೆ ಸ್ವಲ್ಪ ಗುಳ್ಳೆ ಗುಳ್ಳೆಗಳ ಥರ ಆಗ್ತಾಯಿದೆ, ಹಾಗಾಗಿ ಎಣ್ಣೆ ಹಚ್ಚೋದನ್ನ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಇವತ್ತು ಗುರುವಾರ ತಲೆಗೆ ಸ್ನಾನ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಇವತ್ತು ನಮ್ಮ ಮನೆಯವ್ರ ಹತ್ರ ಏನು ಹಚ್ಚಿಸ್ಕೊಳ್ಳಿಲ್ಲ, ನಾನೇ ಸುಮ್ಮನೆ ಸಿಂಪಲಾಗಿ ಸ್ವಲ್ಪ ಲೈಟಾಗಿ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಎಣ್ಣೆನ ಹಚ್ಚಿ ಈ ಥರ ಕಟ್ಬಿಟ್ರೆ ಅದು ನಾವು ಸ್ನಾನ ಮಾಡ್ಕೊಳ್ಳೋವರೆಗೂ ಚೆನ್ನಾಗಿ ಇಟ್ಕೊಂಡಿರುತ್ತೆ ಅಂತ ಹೇಳಿ ಇವಾಗ ಹಚ್ಬಿಟ್ಟು ಎಣ್ಣೆನ ಈ ಥರ ಒಂದು ಗಂಟನ್ನ ಹಾಕಿ ಬಿಟ್ಬಿಡ್ತೀನಿ. ಇಲ್ಲಿ ನಮ್ಮ ಪಾಪು ತುಂಬ ಸೈಲೆಂಟಾಗಿದ್ದ, ಎಲ್ಲಿ ಸೌಂಡೇ ಇಲ್ವಲ್ಲ, TV ನೋಡ್ತಾ ಇದ್ದ, ಎಲ್ಲೋದ ಏನು ಅಂತ ನೋಡಿದರೆ ಇಲ್ಲಿ ಮೊಬೈಲ್ ಎತ್ಕೊಂಡು ಬಂದು ಇಲ್ಲಿ ರೂಮಲ್ಲಿ ನೋಡಿ ಬಾಗಿಲು ಹಾಕ್ಕೊಂಡು ಈ ರೀತಿಯಾಗಿ ನೋಡ್ತಾ ಇದ್ದಾನೆ ಮೊಬೈಲ್, ಕಳ್ಳ ಇವನು.
ಹ್ಞೂ,
ನೀನು ಮೊಬೈಲ್ ಎತ್ಕೊಂಡು ಬಂದು ಏನು ಮಾಡ್ತಾ ಇದೀಯಾ ಇಲ್ಲಿ? ಹ್ಞೂ ಹ್ಞೂ ಯಪ್ಪ, ನಂಗೆ ಭಯ ಆಗುತ್ತೆ ಅದನ್ನ ನೋಡಿದ್ರೆ.
ಅಮ್ಮ, ಏನು ಮಾತಾ
ಹ್ಞೂ.
ಚಿಕನ್.
ಚಿಕನ್ನ ನಿಂಗೆ ಇಷ್ಟನಾ ಚಿಕನ್ ಅಂದರೆ?
ಮತ್ತೇನಿಲ್ಲ.
ಫ್ರೆಂಡ್ಸ್, ಇಲ್ಲೋಡು ಮಗನೆ, ನಮ್ಮ ಪಾಪುಗೆ ಜ್ವರ ಬಂದಿದೆ ಅಲ್ವಾ ಮಗನೆ? ಯಾಕಪ್ಪ ಜ್ವರ ಬಂದಿರೋದು? ಸುಮ್ಮನೆ ಯಾಕೆ? ಏನಾಯಿತು?
ಸುಮ್ಮನೆ ತಾಯಿ ಕೊಟ್ಟು.
ಟಾನಿಕ್ ಕುಡ್ದಿದ್ದಕ್ಕೆ ಜ್ವರ ಬಂದಿದ್ದಾ? ಚೆನ್ನಾಗಿದ್ದ, ನೆನ್ನೆ ನೈಟಿಂದ ಜ್ವರ ಬಂದ್ಬಿಟ್ಟಿದೆ ಪಾಪ. ಸ್ವಲ್ಪ ಬಿಸಿ ಇದ್ದಾನೆ, ನೈಟೇ ಟಾನಿಕ್ ಹಾಕಿದ್ದೆ. ಇವಾಗ ಮಲ್ಕೋಬೇಕಾದ್ರೆ ಒಂದ್ಸಲ ಟಾನಿಕ್ ಕುಡಿಸ್ಬಿಟ್ಟು ಮಲಗಿಸ್ಬೇಕು. ಪುಟ್ಟ, ನೀವು ಊಟ ತಿನ್ನಲ್ವಾ ನೀನು ತಿಂಡಿ?
ಏನು ಊಟ?
ಚಿತ್ರಾನ್ನ.
ಬೇಡ.
ಯಾಕೆ?
ನಂಗೆ ಇಷ್ಟ ಆಗಕ್ಕಾಗ್ತದೆ.
ಮತ್ತೇನು ಬೇಕಿತ್ತು ನಿನಗೆ?
ಮಮ್ಮ.
ನಿಂಗೇನು ಇಷ್ಟ?
ಹಂಗೆ ಹಾಕಮ್ಮ, ಹಿಂಗೆ.
ಸರಿ, ಇಲ್ಲೋಡು, ನಿಂಗೆ ಏನು ಇಷ್ಟ ಹೇಳು.
Favourite chicken.
ಚಿಕನ್ನಾ? ಓ ಮೈ ಗಾಡ್.
ಹಂಗೆ ಹಾಕಮ್ಮ.
ತಿಂಡಿ ನಾನು ಹೇಳ್ತಾ ಇರೋದು.
ಹಂಗೆ ಹಾಕಮ್ಮನ.
ನಿಂಗೆ ತಿಂಡಿ ಏನಿಷ್ಟ?
Chicken fry.
ಅಲ್ಲ, ತಿಂಡಿ ತಿಂಡಿ.
ತಿಂಡಿ. ತಿಂಡಿ ಅಂದ್ರೆ?
ಹಂಗಂದ್ರೆ ಏನದು? ಚಪಾತಿನ, ಇಡ್ಲಿನ, ದೋಸೆನಾ, ಏನು?
ದೋಸೆ, ದೋಸೆ, ದೋಸೆ.
ದೋಸೆ ಇಷ್ಟನಾ? ಇವಾಗ ನೀನು ತಿಂಡಿ ತಿನ್ನಲ್ವಾ?
ಇಲ್ಲ.
ಸ್ವಲ್ಪ ತಿನ್ನು.
ಇಲ್ಲ, ನಂಗೆ ಹಾಕೋ ಬೇಡ. ಇಲ್ಲ ಅಮ್ಮ, ಅವು.
ಸರಿ, ಆಫ್ ಮಾಡೋದನ್ನ ಮೊಬೈಲ್ನ. ನೋಡಬಾರ್ದು ಮೊಬೈಲ್ ಜಾಸ್ತಿ, ಕಣ್ಣು ಬರುತ್ತೆ. ನೀನು ಅಪ್ಪಂಗೆ ಹೇಳ್ತೀಯ ಮೊಬೈಲ್ ನೋಡಬೇಡ ಕಣ್ಣು ಬರುತ್ತೆ ಅಂತ?
ಓ ಮಾವು ಬೆಳಗ್ಗೆ ಬಿದ್ದದ.
ಇವಾಗೊಂದು 11 ಗಂಟೆ ಆಗಿತ್ತು. ಮನೆ ಕೆಲಸ ಎಲ್ಲ ಅಂದರೆ ಸಣ್ಣ ಪುಟ್ಟ ಪಾತ್ರೆಗಳೇನಿತ್ತು ಅದನ್ನೆಲ್ಲ ತೊಳ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮನೆಯವರು ಮತ್ತು ಕೆಲಸಕ್ಕೆ ಹೊರಟರು. ಇವಾಗ ನಾನು ಮನೆಯೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಇಲ್ಲಿ ಎಲ್ಲನೂ ಒಂದು ಕಡೆಯಿಂದ ನೀಟಾಗಿ, ಅಂದರೆ ವಾರಗಳ ದಿನ ಎಲ್ಲ ನೀಟಾಗಿ ಮೂಲೆ ಮೂಲೆಯಿಂದನೂ ಕೂಡ ಕಸಗಳನ್ನೆಲ್ಲ ತಗೊಂಡು ಗುಡಿಸ್ಕೊಂಡು ಬರಬೇಕು. ಹಾಗಾಗಿ ಇಲ್ಲಿ ಆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಇಲ್ಲಿ ಮನೆ ಒರೆಸೋದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಅರಿಶಿನ ಪುಡಿನ ಹಾಕ್ಕೊಳ್ತೀನಿ. ನಾನು ಬೇಕಂದರೆ ಸ್ವಲ್ಪ ಗಂಜಲನೂ ಸೇರಿಸ್ಕೊಂಡ್ರೆ ಆಗುತ್ತೆ. ಉಪ್ಪು ಹಾಗೆಯೇ ಅರಿಶಿನ ಪುಡಿ ಸೇರಿಸಿ ಮನೆ ಒರೆಸೋದ್ರಿಂದ ಮನೆಯಲ್ಲಿ ಏನಾದರೂ ನೆಗೆಟಿವಿಟಿ ಆ ಥರ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಅದನ್ನು ವಾರಗಳ ದಿನ ಮನೆ ಒರೆಸ್ಬೇಕಿದ್ರೆ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಇವಾಗ ಎಲ್ಲನೂ ಕೂಡ ನೀಟಾಗಿ ಮಂಚದ ಕೆಳಗಡೆ ಆಗಿರ್ಬೋದು, ಇಲ್ಲಿ ಕಾಟ್ ಕೆಳಗಡೆ ಎಲ್ಲನೂ ಕೂಡ ನೀಟಾಗಿ ಒಂದು ಕಡೆಯಿಂದ ಗುಡಿಸ್ಕೊಂಡು ಒರೆಸ್ಕೊಂಡು ಬರ್ತೀನಿ. ಇದಾದಮೇಲೆ ನಾನಿವಾಗ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಬಿಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ಲಿಗೆ ಈ ಥರ ಅರಿಶಿನ ಎಲ್ಲ ಹಚ್ಚಿ ಪೂಜೆ ಮಾಡೋದ್ರಿಂದ ಹೊಸ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಒಳ್ಳೆಯದು ಕೂಡ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಮತ್ತು ನಾನೇನು ಅಂದರೆ ಯಾವಾಗ್ಲೂ ಈ ಥರ ಡೈಲಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಏನು ಇಟ್ಟು ಪೂಜೆ ಮಾಡಲ್ಲ. ನಮ್ಮದು ದೇವ್ರ ವಾರಗಳು, ಮನೆ ದೇವ್ರ ವಾರಗಳೆಲ್ಲ ಯಾವುದಿರುತ್ತೆ ನೋಡಿ, ಅಂದರೆ ಮಂಗಳವಾರ, ಶುಕ್ರವಾರ, ಗುರುವಾರ, ಹಾಗೆ ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಅಷ್ಟೇ ನಾನು ಈ ಥರ ಅರಿಶಿನ ಕುಂಕುಮ ಎಲ್ಲನೂ ಇಟ್ಕೊಂಡು ರಂಗೋಲಿ ಎಲ್ಲ ಹಚ್ಚೋ ಅಂಥದ್ದು. ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟು ವೈಕುಂಠ ಏಕಾದಶಿ ಇತ್ತಲ್ವ ಶುಕ್ರವಾರ, ಎರಡೂ ಸೇರಿಸಿ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಮ್ಮ ಮುದ್ದುಗೆ ಜ್ವರ ಬಂದಿದೆ, ಅದಕ್ಕೆ ಟಾನಿಕ್ ಕೊಡ್ತಾ ಇದ್ದೀನಿ. ಕುತ್ಕೋ ಸರಿಯಾಗಿ, ಮೇಲೆ ಕುತ್ಕೋ ಸರಿಯಾಗಿ. ಈ ಕಡೆ ಚಿಕ್ಕು. ಸಾಕು ಕೊಡು. ಚೆನ್ನಾಗಿತ್ತಾ? ಇಷ್ಟನಾ ನಿಂಗೆ ಟಾನಿಕ್ ಅಂದರೆ? ಯಾವ ಕಲರ್ ಇದು? ಯಾವ ಕಲರು? ಪಿಂಕ್. ಚೆನ್ನಾಗಿತ್ತಾ?
ಇಲ್ಲಿ ಪಾಪುನ ಮಲಗಿಸೋಣ ಅಂತ ಹೇಳಿ ಬಂದಿದ್ದೀನಿ. ಅವನಿಗೆ ಚೆನ್ನಾಗಿ ನೈಟೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ, ಹಿಂದಿನ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ಆರಾಮಾಗೇ ಇದ್ದ, ಚೆನ್ನಾಗಿ ಮಾತಾಡಿಕೊಂಡು ಚೆನ್ನಾಗೇ ಇದ್ದ. ಇದ್ದಕ್ಕಿದ್ದಂಗೆ ನೈಟು ಮಲ್ಕೊಳ್ಳೋಣ ಅಂತ ಬಂದಾಗ ಮೈ ಸ್ವಲ್ಪ ಬಿಸಿ ಇತ್ತು. ಮತ್ತು ನೈಟೇನೆ ಟಾನಿಕ್ ಎಲ್ಲ ಹಾಕಿದ್ದೆ, ಅಂದರೂ ಬೆಳಗ್ಗೆ ಎದ್ದಾಗ ಸ್ವಲ್ಪ ಸುಡ್ತಾ ಇದ್ದ. ಮತ್ತು ಅವನೇನಂದರೆ ಜ್ವರ ಅಂತ ಹೇಳಿದ್ರೆ ಏನು ಸಪ್ಪಗೊಂದು ಕಡೆ ಕೂರೋದು ಮಲಗೋದು ಆ ಥರ ಎಲ್ಲ ಮಾಡಲ್ಲ. ಜ್ವರ ಇದ್ದರೂ ಆ್ಯಕ್ಟಿವ್ ಆಗೇ ಇರ್ತಾನೆ. ಅಂದರೆ ತುಂಬ ಜ್ವರ ಅಂದಾಗ ಮಾತ್ರನೇ ಸ್ವಲ್ಪ ಸಪ್ಪೆ ಆಗಿಬಿಡ್ತಾನೆ ಅಷ್ಟೇ. ಇವಾಗ ಟಾನಿಕ್ ಎಲ್ಲ ಹಾಕ್ಸಿದ್ನಲ್ಲ, ಅದಕ್ಕೆ ಮಲಗಿಸೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಅವನೇನು ಮಲಗಲ್ಲ, ಕರ್ಕೊಂಡು ಬಂದ ತಕ್ಷಣವೇ ತುಂಬ ನಿದ್ರೆ ಬಂದುಬಿಟ್ರೆ ಅವನೇ ಕರೀತಾನೆ, ಅಮ್ಮ ನಿದ್ರೆ ಬರ್ತಾಯಿದೆ ಬಾ ಮಲಗಿಸು ನನ್ನ ಅಂತ. ಅವನ್ನ ಈ ಥರ ಕೈ ಮೇಲೆ ಮಲಗಿಸ್ಕೊಂಡು ಮಲಗಿಸಿದ್ರೇ ಅವನು ಬೇಗ ಮಲಗೋದು. ಅವ್ನ ಕೈ ಮೇಲೆ ಮಲ್ಕೊಳ್ಳೋದೇ ಅವ್ನಿಗೆ ಅಭ್ಯಾಸ. ಹಾಗಾಗಿ ಅಷ್ಟು ಬೇಗ ಮಲಗಲ್ಲ ಅವನು. ಅದು ಇದು ಸ್ಟೋರಿ ಏನೇನೋ ಹೇಳ್ಕೊಂಡು ಇಲ್ಲಿ ಮಲ್ಕೊಳ್ಳೋದು ಲೇಟ್ ಆಯಿತು. ಅದೇ ನನಗೆ ಕೆಮ್ಮು ಶೀತ ಎಲ್ಲ ಇರೋದ್ರಿಂದ ಮೋಸ್ಟ್ಲಿ ಅವನಿಗೂ ಜ್ವರ ಬಂದುಬಿಟ್ಟಿದೆ ಅಂತ ಅನಿಸುತ್ತೆ. ಆದರೆ ನನಗೇನು ಜ್ವರ ಏನಿರಲಿಲ್ಲ, ಶೀತನೂ ನನಗೇನು ಅಷ್ಟಿರಲಿಲ್ಲ. ಕೆಮ್ಮು ಒಂದು ಮಾತ್ರ ತುಂಬಾ ಜಾಸ್ತಿ ಆಗಿತ್ತು. ಇವಾಗಲೂ ಅಷ್ಟೇ ನನಗೆ ಕೆಮ್ಮು ಕಡಿಮೆನೇ ಆಗಿಲ್ಲ. ಕೆಮ್ಮು ಮತ್ತು ಗಂಟಲು ನೋವು ಇದೇ ಆಗೋಗ್ಬಿಟ್ಟಿತ್ತು. ಇವಾಗ ಮಲ್ಕೊಂಡು ಒಂದು 3 ಗಂಟೆ 3:15ಗೇನೋ ಎದ್ದ. ಅಷ್ಟರಲ್ಲಿ ಅವರಪ್ಪ ಕೆಲಸದಿಂದ ಬಂದಿದ್ದರು. ಅವರು ಊಟ ಮಾಡ್ತಾಯಿದ್ರಲ್ವ, ಅದನ್ನು ನೋಡಿಬಿಟ್ಟು ಇವನಿಗೂ ಜ್ವರ ಎಲ್ಲ ಕಡಿಮೆ ಆಗಿತ್ತು. ಟಾನಿಕ್ ಹಾಕಿ ಮಲಗಿಸಿದ್ನಲ್ಲ, ಫುಲ್ ಜ್ವರ ಕಡಿಮೆ ಆಗಿಬಿಟ್ಟಿತ್ತು. ಇವಾಗ ಹಸಿವಾಗಿದೆ ಅಂತ ಅನಿಸುತ್ತೆ. ಊಟ ತಿನ್ನಬೇಕು, ಊಟ ಕೊಡು ಅಂತ ಹೇಳ್ದ. ಹಾಗಾಗಿ ಇಲ್ಲಿ ಹಾಕ್ಕೊಟ್ಟಿದ್ದೀನಿ ನೋಡಿ, ಪಾಪ ಎಷ್ಟು ನೀಟಾಗಿ ಕುತ್ಕೊಂಡು ತಿನ್ಕೊಳ್ತಾ ಇದ್ದಾನೆ ಅಂತ. ಬೆಳಗ್ಗೆಯಿಂದನೂ ಹೊಟ್ಟೆಗೆ ಏನೂ ತಿಂದಿರಲಿಲ್ಲ, ಬೇಡ ನನಗೆ ಅಂತ ಹೇಳ್ತಾ ಇದ್ದ. ಇವಾಗ ಪಾಪ ಹೊಟ್ಟೆ ಹಸಿವಾಗಿತ್ತು ಅಂತ ಅನಿಸುತ್ತೆ, ಇವಾಗ ತಿಂತಾ ಇದ್ದಾನೆ. ಅದರಲ್ಲೂ ಜ್ವರ ಇದ್ದರೂ ಮಾತ್ರ ತೀಟೆ ಮಾಡೋದು ಮಾತ್ರ ಏನು ಕಡಿಮೆ ಮಾಡಲ್ಲ ನನ್ನ ಮಗ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ, ಸಾಯಂಕಾಲ ಆಗಿತ್ತು. ಇಲ್ಲಿ ಬಾಡಿ ಲೋಷನ್ ಹಚ್ಬಿಡೋಣ ಅಂತ ಹೇಳಿ ಬಾಡಿ ಲೋಷನ್ನ ಹಚ್ತಾ ಇದ್ದೀನಿ. ಇವಾಗ ಚಳಿ ಜಾಸ್ತಿ ಇರೋದ್ರಿಂದ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ಈ ಬಾಡಿ ಲೋಷನ್ ಹಚ್ಬಿಡ್ಬೇಕು, ಇಲ್ಲಾಂದರೆ ಕೈಯೆಲ್ಲ ಒಂಥರ ಚುಚ್ಚೋದು, ಉರಿಯೋದು ಈ ಥರ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ಈ ಥರ ಕ್ರೀಮು ಪೌಡ್ರ್ ಹಚ್ಕೊಳ್ತೀನಲ್ವ ಫೇಸ್ಗೆ, ಆವಾಗಲೇ ಬಾಡಿ ಲೋಷನ್ ಎಲ್ಲ ಹಚ್ಕೊಂಡ್ಬಿಡ್ತೀನಿ. ಮತ್ತು ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ನಾನು ವಾರದಲ್ಲಿ ಒಂದು ಸಲ ದೇವ್ರ ಪಾತ್ರೆಗಳನ್ನ ತೊಳ್ಕೊಳ್ಳೋದು, ಯಾವಾಗಲೂ ತೊಳಿತಾರಲ್ಲ. ಗುರುವಾರ ತೊಳಿತೀನಿ, ಇಲ್ಲಾಂದರೆ ಬುಧವಾರ ತೊಳಿತೀನಿ, ಇಲ್ಲ ಮಧ್ಯದಲ್ಲಿ ಯಾವಾಗಾದರೂ ತೊಳೆದ್ರೆ ಇನ್ನು ಆವತ್ತಿನ ದಿನವೇ ತೊಳ್ಕೊಳ್ಳೋ ಅಂಥದ್ದು ನಾನು. ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳೆದು ಬಿಡೋಣ ಅಂತ ಹೇಳಿ ಇಲ್ಲಿ ತೊಳಿತಾ ಇದ್ದೀನಿ. ನೆಕ್ಸ್ಟು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ಟು ಇವಾಗ ದೇವ್ರ ಮನೆ ಹತ್ರ ಬಂದಿದ್ದೀನಿ. ದೇವ್ರ ಮನೆಯೂ ಎಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಲ್ವಾ. ಇಲ್ಲಿ ನಾನು ಈ ಥರ ದೇವ್ರ ಮನೆಯದು ಸ್ಲ್ಯಾಬ್ ಏನಿದೆ ನೋಡಿ, ಅದ್ರ ಮೇಲೆ ಒಂದು ಬಟ್ಟೆನ ಅಂದರೆ ಬ್ಲೌಸ್ ಪೀಸ್ನ ಯಾವಾಗಲೂ ಈ ಥರ ಹಾಕಿರ್ತೀನಿ. ಅಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಈ ರೀತಿಯಾಗಿ ಹಾಕಿರ್ತೀನಿ. ಅದನ್ನು ಕೂಡ ಎಲ್ಲ ತೆಗೆದು ಮತ್ತು ಒರೆಸಿ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗೂ ಕಾಣಿಸುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಯಾವಾಗಲೂ ಅಷ್ಟೇ ಈ ಥರ ಒಂದು ಬಟ್ಟೆನ ಹಾಕ್ತಾಯಿರ್ತೀನಿ. ಈ ವಾರ ಹಾಕಿದರೆ ಅದು ಆ ಬಟ್ಟೆನ ನೆಕ್ಸ್ಟ್ ವಾರ ತೆಗೆದು ಬೇರೆ ಬಟ್ಟೆನ ಚೇಂಜ್ ಮಾಡಿ ಹಾಕ್ಕೊಳ್ತೀನಿ. ಇವಾಗ ಇಲ್ಲಿ ಕಳಸ ಎಲ್ಲ ಇಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನನಗೆ ಹೇಗೆ ಅಂದರೆ, ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ದೇವ್ರ ಮನೆಯನ್ನಾಗಲಿ ಇಲ್ಲ ದೇವ್ರ ಪಾತ್ರೆಗಳನ್ನಾಗಲಿ ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ಮತ್ತು ನಾನು ಬೇರೆ ಕೆಲಸ ಯಾವುದು ಮಾಡೋಕ್ಕೋಗಲ್ಲ. ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು, ಮತ್ತು ಇದು ಬೆಳಗ್ಗೆನೇ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ದರಿಂದ ಇವತ್ತೇನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ದೇವ್ರ ಪಾತ್ರೆಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ಎತ್ತಿಟ್ಬಿಡ್ತೀನಿ. ಆಮೇಲೆ ಏನೇ ಮಿಕ್ಕಿದ ಕೆಲಸ ಏನಿದ್ರು ಪೂಜೆ ಎಲ್ಲ ಆದಮೇಲೆ ಮಾಡುವಂಥದ್ದು ನಾನು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 7:30 ಆಗಿದೆ. ಪೂಜೆ ಎಲ್ಲ ಮಾಡಿ, ಇವತ್ತು ಗುರುವಾರ ಅಲ್ವಾ, ಪೂಜೆ ಎಲ್ಲ ಮುಗಿಸಿ ತಗೊಂಡೋಗು ಮುದ್ದು. ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಅಮ್ಮ ಫೋನ್ ಮಾಡಿದ್ರು, ಅಮ್ಮನ ಹತ್ರ ಮಾತಾಡ್ಕೊಂಡು ಕುತ್ಕೊಂಡಿದ್ದೆ. ಇವಾಗ ಅಡುಗೆ ಮಾಡೋಣ ಅಂತ ಹೇಳಿ ಕಿಚನಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ನನಗಂತೂ ಕೆಮ್ಮು ಇದು ಯಾವುದು ಕಡಿಮೆನೇ ಆಗಿಲ್ಲ, ಗಂಟ್ಲು ನೋವೇ ಕಡಿಮೆ ಆಗಿಲ್ಲ ನನಗೆ. ಏನು ಮಾಡೋಕ್ಕಾಗಲ್ಲ, ಮಾಡ್ತಾ ಇದ್ದೀನಿ. ಮತ್ತು ಇವಾಗ ಸ್ವಲ್ಪ ಮಕ್ಕಳು ಟೀ ಕೇಳ್ತಾ ಇದ್ದಾರೆ. 7:30 ಆಗಿದೆ ಅಂದರೂ ಟೀ ಕೇಳ್ತಾ ಇದ್ದಾರೆ. ನೋಡ್ತೀನಿ, ಮಾಡಿಕೊಟ್ಬಿಟ್ಟು. ಇವತ್ತು ಅಡುಗೆಗೆ ಕಡಲೆಕಾಳು ನೆನೆಸಿಟ್ಟಿದ್ದೆ, ಮಧ್ಯಾಹ್ನನೇ ಕಡಲೆಕಾಳು ನೆನೆಸಿಟ್ಟಿದ್ದೆ. ತುಂಬ ದಿನ ಆಗಿದೆ ಕಡಲೆಕಾಳು ಸಾಂಬಾರು ಮಾಡಿ. ಹಾಗಾಗಿ ಕಡಲೆಕಾಳು ಮತ್ತು ಆಲೂಗೆಡ್ಡೆ ಎರಡನ್ನೂ ಕೂಡ ಹಾಕ್ಬಿಟ್ಟು ಸಾಂಬಾರು ಮಾಡಬೇಕು. ನೀನು ಹಂಗೆ ಹಾಕ್ತೀನಿ.
ಈಗ ಏನು ಮಾಡಲಿ ಮಮ್ಮಿ? ಯಾರು ಕದ್ಬಿಟ್ರು ಅಂತ ಗೊತ್ತಾಗಿಲ್ಲ.
ಮನೇಲೆ ಎಲ್ಲ ಬಿದ್ದಿರ್ತದೆ ಸಮಾಧಾನ ಬಿಡು.
ಇಲ್ಲ.
ಸಂಡೇ ಮನೇಲಿ ಇರ್ತೀಯಲ್ಲ ಅವಾಗ.
ಇಡೀ ಸ್ಕೂಲಲ್ಲೆಲ್ಲ ಹುಡ್ಕೊಂಡಿದ್ದೀನಿ ಮಮ್ಮಿ.
ಇಲ್ಲಿ ಧನುಷ್ ಬಂದು ನಾನು ಅಡುಗೆ ಮಾಡ್ತಾ ಇರ್ತೀನಲ್ವಾ, ಅವನು ನನ್ನ ಮಗ ಇಬ್ಬರೂ ಅಷ್ಟೇ, ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ತಾರೆ. ಧನುಷು ಅಷ್ಟೇ, ದೊಡ್ಡವನಾದ್ರೂ ನಾನು ಅಡುಗೆ ಮನೇಲಿದ್ದರೆ ಅಡುಗೆ ಮನೆಯಲ್ಲೇ ಇರ್ತಾನೆ, ಬರ್ತಾ ಇರ್ತಾನೆ ಬರ್ತಾ ಇರ್ತಾನೆ, ಮಮ್ಮಿ ಅದು ಮಮ್ಮಿ ಇದು ಅಂದ್ಕೊಂಡು. ಮುದ್ದುನೂ ಅಷ್ಟೇ, ಮುದ್ದು ಸ್ವಲ್ಪ ಇವಾಗ ಇವಾಗ ಕಂಟ್ರೋಲ್ ಆಗಿಬಿಟ್ಟಿದ್ದಾನೆ, ಅಷ್ಟು ಬರಲ್ಲ. ಈ ಧನುಷ್ ಮಾತ್ರ ನಾನು ಅಡುಗೆ ಮಾಡ್ಬೇಕಾದ್ರೆ ನನ್ನ ಜೊತೆಯೇ ಇರೋದು. ಅವನದು ಡ್ರಾಯಿಂಗ್ ಬುಕ್ಕು ಏನೋ ಕಳೆದೋಗ್ಬಿಟ್ಟಿದೆಯಂತೆ, ಅದಕ್ಕೆ ಮಮ್ಮಿ ಏನು ಮಾಡಲಿ ಮಮ್ಮಿ, ನಾನು ಯಾರೋ ಕತ್ಕೊಂಡ್ಬಿಟ್ಟವ್ರೆ ನನ್ನ ಡ್ರಾಯಿಂಗ್ ಬುಕ್ಕನ್ನ ಅಂತ ಹೇಳ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ದ. ನಾನು ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನನ್ನ ಮಗಳಿಗೆ ಏನಕ್ಕೋ ಸ್ಕೂಲಿಂದ ಆಧಾರ್ ಕಾರ್ಡನ್ನ ತೊಗೊಂಡು ಬರೋಕ್ಕೆ ಹೇಳಿದರು. ನಂದು ಹಾಗೇ ಅವರಪ್ಪಂದಿಬ್ರದ್ದು ಆಧಾರ್ ಕಾರ್ಡನ್ನ ತೊಗೊಂಡು ಬರೋಕ್ಕೆ ಹೇಳಿದ್ಲು. ನೋಡಮ್ಮ ಇಲ್ಲಿ ಜೆರಾಕ್ಸ್ ಮಾಡಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ತೊಗೊಂಡು ಬಂದಿದ್ಲು. ಸರಿ ಎತ್ತಿಡು ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವನು ಬಂದು ಏನಾದರೂ ತೀಟೆ, ಈ ಕಾಯಿ ತೊಗೊಂಡು ತಿನ್ಕೊಂಬಿಡೋದು, ಇಲ್ಲ ಏನಾದರೂ ತೊಗೊಂಡು ತಿನ್ನೋದು, ಇದೇ ಕೆಲಸ ಇವನಿಗೆ. ನನಗೆ ಸುಮ್ಮನೆ ಈ ರೊಚ್ಚಿಗೆ ಏಳಿಸ್ತಾ ಇರ್ತಾನೆ, ಸುಮ್ಮನೆ ಬಂದು ನಿಂತ್ಕೊಳ್ಳೋಣ ಅನ್ನೋದೇ ಇಲ್ಲ, ಏನಾದರೂ ಒಂದು ತೀಟೆ ಮಾಡ್ತಾ ಇರ್ತಾನೆ ಇಲ್ಲಿ ನಿಂತ್ಕೊಂಡು. ಇಲ್ಲಿ ನೋಡ್ಬೋದು, ನಾನು ಅವನಿಗೆ ಬೈಕೊಂಡು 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 ನನ್ನ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತೀನಿ. ಏನಾದರೂ ಸುಮ್ಮನೆ ಇರೋಣ ಅನ್ನೋದೇ ಇಲ್ಲ. ಜಾಸ್ತಿ ತೀಟೆ ಅಂದರೆ ಇವನೇನೆ, ವಯಸ್ಸಾಗಿದೆ ಅಷ್ಟೇ, ಆದರೂ ಇನ್ನೂ ಚಿಕ್ಕ ಮಗು ಮಕ್ಕಳ ಥರ ಆಡೋದಂತೂ ಬಿಡಲ್ಲ. ನನಗೆ ಬೇರೆ ಗಂಟ್ಲು ನೋವಲ್ವ, ಇಲ್ಲಿ ಬೈಯೋಕ್ಕಾಗಲ್ಲ ಏನಿಲ್ಲ, ಇನ್ನೇನು ಮಾಡೋದು. ಹಂಗೆ ಗಂಟ್ಲು ನೋವು ಜೊತೆನೇ ಕಿರ್ಚ್ಕೊಂಡು ಕಿರ್ಚ್ಕೊಂಡೆ ನನಗಿನ್ನೂ ಜಾಸ್ತಿ ಆಗೋಗ್ಬಿಟ್ಟಿದೆ ಗಂಟ್ಲು ನೋವೆಲ್ಲ.
ಕುತ್ಕೋಬೇಡ ಅಲ್ಲಿ, ಗೊತ್ತಾಯ್ತಾ?
ಎತ್ಕೊ.
ಎತ್ಕೊಳ್ಳಿ, ನೀನು ಎತ್ಕೊಳ್ಳೇ ಬೇಕಾಗಿಲ್ಲ. ಬಾಯಿ ಮುಚ್ಕೊಂಡು ತೆಪ್ಪಗೆ ಕುತ್ಕೊಂಡು, ಏನು ಕೊಟ್ಟಿಲ್ಲ ತಾನೇ ಹೋಮ್ವರ್ಕ್ನ, ಕುತ್ಕೊಂಡು ಟಿವಿ ನೋಡೋಗಲ್ಲಿ. ಬಿಡ ಕೊಡಬೇಡ ಇಂಚು.
ಹಂಗಾರೆ ಬೇಡ ಬಿಡು. ಡ್ರಾಯಿಂಗ್ ಬುಕ್ ಯಾರೋ ಕದ್ಬಿಟ್ಟವ್ರೆ.
ಧನು ಅಷ್ಟೇ, ಮೇಲ್ಗಡೆ ನಿಂದು ಇದೈತಲ್ಲ, ಏನು ಹೇಳು, ಬಟ್ಟೆ ತುಂಬಿಟ್ಕೋತಿಯಲ್ಲ, ನೋಡ್ದಾ?
ಹ್ಞೂ, ಅಲ್ಲಿ ಇಲ್ಲ, ಅಲ್ಲಿ ಇಕ್ಕೇ ಇಲ್ಲ ನಾನು.
ನೀನು ನೋಡ್ದಾ ಒಂದ್ಸಲ ನನ್ಗೆ ಅಲ್ಲಿ ಇಟ್ಟಿದ್ ನೆನಪು.
ನಾನು ತಕೊಂಡಿದ್ನಲ್ಲ ವಾಪಸ್ಸು. ನೀವೇ ಇಕ್ಕಿದ್ದಾ?
ನಾನು ಇಟ್ಟಿದ್ದಲ್ಲ, ನೀನೇ ಅಲ್ಲಿ ಇಟ್ಟಿದ್ದು ನೆನಪು.
ಹ್ಞೂ ಹ್ಞೂ, ತೆಗ್ದಿದ್ದೆ.
ಇಲ್ಲಿ ಸಾಂಬಾರಿಗೆಲ್ಲ ಖಾರ ಎಲ್ಲ ರುಬ್ಬಿ ಸಾಂಬಾರು ಬೇಯೋದಕ್ಕೆ ಅಂತ ಇಟ್ಟಿದ್ದೆ ಕುಕ್ಕರಲ್ಲಿ. ಹಾಗೆಯೇ ಇಲ್ಲಿ ರೈಸ್ ಕೂಡ ಮಾಡಿಬಿಡೋಣ ಅಂತ ಹೇಳಿ ರೈಸ್ಗೆ ಇಡ್ತಾಯಿದ್ದೀನಿ. ಒಂದೇ ಸಲ ಎರಡೂ ಇಟ್ಬಿಟ್ರೆ ಒಂದೇ ಸಲ ಆಗೋಗುತ್ತೆ ಅಂತ. ನನಗಂತೂ ಇವತ್ತು ಯಾಕೋ ತುಂಬಾ ಸಾಯಂಕಾಲ ಆಗ್ತಾ ಆಗ್ತಾ ಸುಸ್ತಾಗೋದಕ್ಕೆ ಶುರು ಆಗ್ಬಿಡ್ತು. ಹಾಗೆಯೇ ಕೆಮ್ಮು ಕೂಡ ಜಾಸ್ತಿ ಆಗ್ಬಿಡ್ತಲ್ಲ, ಯಪ್ಪ ಒಂದು ಸಲ ಕೆಲಸ ಮುಗಿಸ್ಬಿಟ್ಟು ಒಂದು ಕಿಚನ್ ಕೆಲಸ ಏನಿದೆ ನೋಡಿ ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಒಂದು ಸಲ ಹೋಗ್ಬಿಟ್ರೆ ಸಾಕು ಅನ್ನೋ ಥರ ಆಗ್ಬಿಡುತ್ತೆ. ನನಗೆ ಮಾಡಿದ್ರೆ ಫುಲ್ ಅಲ್ಲಿ ಕೆಲಸ ಏನಿರುತ್ತೆ ಅದನ್ನು ಕ್ಲಿಯರ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಎಷ್ಟು ಹರಡ್ಕೊಂಡಿದ್ರು ನನಗೆ ಕೆಲಸನೇ ಮಾಡೋಕ್ಕೋಗೋದಿಲ್ಲ ಅದನ್ನ. ಅದರಲ್ಲಿ ಬೇರೆ ಈ ಕುಕ್ಕರ್ ಬೇರೆ ನನಗೆ ಸರಿಯಾಗಿ ಕೂಗ್ತಾ ಇರಲಿಲ್ಲ, ಅದ್ರದ್ದು ಬೇರೆ ಪ್ರಾಬ್ಲಮ್ ಆಗೋಗ್ಬಿಡ್ತು. ಒಂದೊಂದು ಸಲ ನೀಟಾಗಿ ಚೆನ್ನಾಗಿ ಕೂಗುತ್ತೆ, ಒಂದೊಂದು ಸಲ ಕೂಗೋದೇ ಇಲ್ಲ. ನಮಗೆ ಕುಕ್ಕರಲ್ಲಿ ಅನ್ನ ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟು ಏನಾಗುತ್ತೆ ಅಂದರೆ ಅದು ಸರಿಯಾಗಿ ಕೂಗ್ದೇ ಸರಿಯಾಗಿ ಬೇಯಲಿಲ್ಲ ಅಂದರೆ ಡೈರೆಕ್ಟಾಗಿ ಹಾಗೆ ಬೇಯಿಸ್ಬಿಟ್ರೆ ಅನ್ನ ತಿಂದಂಗೆ ಅನಿಸಲ್ಲ. ಅಂದರೆ ಅದು ಅನ್ನ ಸ್ವಲ್ಪ ಗಟ್ಟಿ ಗಟ್ಟಿಯಾಗೇ ಇದ್ದಂಗೆ ಅನಿಸುತ್ತೆ. ನಮ್ಮ ಕುಕ್ಕರಲ್ಲಿ ಮಾಡಿದ ಅನ್ನನೇ ನಮಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ, ಅದೇನೇ ಇಷ್ಟ ಆಗೋದು. ಹಾಗೆಯೇ ಇಲ್ಲಿ ಅನ್ನಕ್ಕೂ ಕೂಡ ಇಟ್ಬಿಟ್ಟು ಇವಾಗ ಒಂದು ಕಡೆಯಿಂದ ಪಾತ್ರೆಗಳೆಲ್ಲ ಒಂದು ರಾಶಿ ಬಿದ್ದಿರುತ್ತೆ ಗೊತ್ತಲ್ಲ, ಅಡುಗೆ ಮಾಡಬೇಕು ಅಂದರೆ ಒಂದು ರಾಶಿ ಪಾತ್ರೆಗಳಾಗಿರುತ್ತೆ. ಅದರಲ್ಲಿ ನನ್ನ ಮಕ್ಕಳು ಅದು ಇದು ಅಂತ ನೀರು ಎಲ್ಲ ಕುಡಿದು ಕುಡಿದು ಎಷ್ಟು ಪಾತ್ರೆಗಳೆಲ್ಲ ಹಾಕಿರ್ತಾರೆ. ಇವಾಗ ನೀಟಾಗಿ ಸ್ಟೌವು ಸ್ಲ್ಯಾಬು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಪಾತ್ರೆ ತೊಳೆಯೋಷ್ಟರಲ್ಲಿ ಅಷ್ಟರೊಳಗಡೆ ಅಡುಗೆ ಕೂಡ ಆಗುತ್ತೆ ಅಂತ ಹೇಳಿ ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಬೇಗ ಬೇಗನೆ. ಮತ್ತು ಸ್ವಲ್ಪ ಏನಾದರೂ ಅಡುಗೆ ಎಲ್ಲ ಉಳಿದಿರುತ್ತಲ್ಲ ನೋಡಿ, ಅದನ್ನು ಹಾಕ್ಬಿಡಬೇಕು. ಯಾಕೆಂದರೆ ಬೆಳಗ್ಗೆಗೆ ಇನ್ನು ಕಸ ಹಾಕೋದಿತ್ತು ಬೆಳಗ್ಗೆನೇ. ಶುಕ್ರವಾರ ಒಣ ಕಸ ಮತ್ತು ಹಸಿ ಕಸ ಎರಡೂ ಕೂಡ ಬರ್ತಾ ಇರುತ್ತೆ. ಆವಾಗ ಎದ್ದು ಬೆಳಗ್ಗೆನೇ ನಿದ್ರೆ ಗಣ್ಣಲ್ಲಿ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಏನೇನು ಕಸಗಳಿರುತ್ತೆ ನೋಡಿ ಅದನ್ನೆಲ್ಲ ಎತ್ತಿ ಅದ್ರ ಜಾಗಕ್ಕೆ ಸೇಫ್ಟಿಯಾಗಿ ಎತ್ತಿಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಕಸ ಬಂದ ತಕ್ಷಣವೇ ಎತ್ಕೊಂಡೋಗಿ ಹಾಕೋದಕ್ಕೂ ಕೂಡ ಸರಿ ಹೋಗುತ್ತೆ ಅಂತ ಏನೇನು ಬೇಡ ಏನೇನು ಬೇಕು ಅದನ್ನೆಲ್ಲ ನೋಡಿಕೊಂಡು ಕಸಗಳನ್ನ ಎತ್ತಿಟ್ಬಿಟ್ಟಿರ್ತೀನಿ.
ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for.